ಲೈವ್ ಏನು ಕೊಟ್ಟಿದ್ಯಲ್ಲ ಆಗ? ನನ್ನ ಹತ್ರ ಕೇಳ್ಕೊಟ್ಟಿದ್ಯಾ?
ಸರಿ, ಎಸ್ ವೀಕ್ಷಕರೇ, ನಾನೀಗ ಸುಜಾತಾ ಭಟ್ ಅವರ ಮನೆ ಹತ್ರ ಇದ್ದೀನಿ. ಇಲ್ಲಿ ಆಗಲೇ ನಾನು ಹೇಳ್ದಂಗೆ ಮೀಡಿಯಾದವರೆಲ್ಲ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಈಗ ಏನು ತೊಂದರೆನೂ ಆಗಿಲ್ಲ. ಕೆಲ ಮಾಧ್ಯಮಗಳಿದೆ, ಈಗ ಸಪ್ರೇಟ್ ಮಾಧ್ಯಮಗಳಷ್ಟೇ ಇದೆ. ಸೊ ಅವ್ರದ್ದು ಇಲ್ಲೇನು ಇಲ್ಲ, ಅವ್ರಿಗೆ ಯಾವುದೇ ಥ್ರೆಟ್ ಇಲ್ಲ. ಚೆನ್ನಾಗಿದ್ದಾರೆ, ಈಗ ಸೇಫ್ ಆಗಿದ್ದಾರೆ. ನೀವೆಲ್ಲರೂ ಸಾರಿ ಕೇಳ್ತೀನಿ, ಯಾರಿಗೂ ಕೇಳ್ತಿಲ್ಲ.
ನಾನು Rakesh Shetty, Power TV MD, live ಬಂದಿದ್ದೀನಿ ಇವಂದೇ ಮೀಡಿಯಾದಲ್ಲಿ. ಇಷ್ಟರವರೆಗೆ ನಿಮಗೆ ಕೊಟ್ಟಿದ್ದಾನಲ್ಲ ಈ ಲೈವ್ ಸುಳ್ಳು. ಆಗ ಲೈವಲ್ಲಿ ಬಂದು ಹೇಳಿದಾನಲ್ಲ ಥ್ರೆಟ್ ಇದೆ ಸುಜಾತಾ ಭಟ್ರಿಗೆ, ರಾಕೇಶ್ ಶೆಟ್ಟರ ಪವರ್ ಟಿವಿಯಿಂದ ಇಲ್ಲಿ ಥ್ರೆಟ್ ಆಗ್ತಾ ಇದೆ ಅಂತ ಬೊಗಳ್ತಾ ಇದ್ದಲ್ಲ, ಇವನೇ ಇಲ್ಲಿ ನಿಂತ್ಕೊಂಡಿದ್ದಾನೆ. ಇಲ್ಲಿ ಪೊಲೀಸ್ ಅವರು ಇದ್ದಾರೆ, ಎಲ್ಲ ಇದ್ದಾರೆ. ನಾನು ಮನೆಯಿಂದ ಬಂದಿದ್ದೀನಿ. ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ, ನಾವು ಇವರ ಮನೆ ಹತ್ರ ಬಂದಿಲ್ಲ. ಇದು ಎದುರುಗಡೆ ಸುಜಾತಾ ಭಟ್ ಅವರು ಇದ್ದಾರೆ. ಈ ಚಟ ಇದೆ ಅಲ್ವಾ, ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ, ಧರ್ಮಸ್ಥಳದಲ್ಲಿ ಕೊಟ್ಟಿದ್ದಲ್ಲ, ಸಾಕಾಗಿಲ್ಲ ಇವರಿಗೆ.
ಏನು ಗೊತ್ತು ಹೇಳಿ ಇವಾಗ ಏನಾಗಿದೆ?
ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು ಇವರು.
ಅವರೇ ಇಲ್ಲ ಅಂತಾರಲ್ಲ,
ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ದೀನಿ ಇವಂದೇ ಮಾಧ್ಯಮದಲ್ಲಿ.
ಹೇಳು ಅವ್ರು ಇದ್ರ ಹೇಳು, ಅದೇ ಲೈವಲ್ಲಿ ಹೇಳು.
ರಾಕೇಶ್ ಶೆಟ್ಟರ ಥ್ರೆಟ್ ಇದೆ, ಸುಜಾತ ಭಟ್ರಿಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದ್ದಾನಲ್ಲ ನೋಡಿ, ಇಲ್ಲೇ ಇದ್ದಾನೆ. ತೋರ್ಸಪ್ಪ, ನಿನ್ ಮುಖ ತೋರ್ಸು, ನಿನ್ ಮುಖ ತೋರ್ಸು, ನಿನ್ ಮುಖ.
ಬಿಡಿ ಸರ್, ಆಯಿತು, ಕೇಳಿದ್ಮೇಲೆ ಬಿಡಿ ಸರ್.
ಈಗ ಹೇಳಿದ್ಯಲ್ಲ ಥ್ರೆಟ್ ಇದೆ ಅಂತ, ತೋರ್ಸು, ನಿನ್ ಮುಖ ತೋರ್ಸು.
ಸರಿ, ತೋರ್ಸಿದ್ಮೇಲೆ ಬಿಡಿ ಸರ್.
ಪೊಲೀಸ್ ಅವ್ರು ಇದಾರಲ್ವಾ, ನಾಚಿಕೆ ಆಗಲ್ಲ ನಿನಗೆ? ಮಾನ ಮರ್ಯಾದೆ ನಾಚಿಕೆ ಆಗಲ್ಲ?
ಜೋರು ಮಾತಾಡಬೇಡಿ,
ಯಾರ್ದೋ ಲೈವ್ ಕೊಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ?
ರೀ ಸಾಕ್ರಿ ರೀ
ಜೋರು ಮಾತಾಡಬೇಡಿ.
ಹಾ, ಇದೇ ನೀವು ಶಬಾಷ್ ಶಬಾಷ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ.
ಇವ್ರೇ.
ಸರ್, ಸ್ವಲ್ಪ ಸ್ವಲ್ಪ
ಹಲೋ, ಸಾಕ್ರಿ
ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾನೆ ನೋಡಿ.
ಬಿಡಿ ಸರ್. ಸಾರಿ ಕೇಳ್ತೀನಿ ಸರ್, ನಿಮಗೂ ಕೇಳ್ತೀನಿ, ಯಾವ್ಯಾವ ಸರ್ ಕೇಳ್ತೀನಿ ಬಿಡಿ.
ಈಗ ಸಾರಿ ಅಲ್ಲ, ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ ಸಾರಿಯಾ?
ರೀ, ಎಲ್ಲ ಮಲಗಿದ್ದಾರ್ರಿ.
ಅಲ್ಲ, ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ,
ಆಯ್ತಲ್ಲ
ಕೇಳಿದೆ ಅಲ್ವಾ ಮೇಡಮ್,
ಇಂಥದ್ದು ಏನಾದರೂ ಮಾಡಿಬಿಟ್ಟು ನಾಳೆ ಸುಜಾತ ಭಟ್ರನ್ನ ಇವರೇ ಏನಾದರೂ ಮಾಡಿಬಿಟ್ರೆ ಯಾರ ಮೇಲೆ ಬರುತ್ತೆ?
ಬಿಡಿ ಮರ್ಡರ್ ಸ್ಟೇಷನ್ಗೆ ಬೇಕಾ ಬರ್ತೀನಿ ಬಿಡಿ ಮೇಡಮ್.
ಹಾ, ಯಾರ ಮೇಲೆ ಬರುತ್ತೆ?
ಏ ಸ್ಟೇಷನ್ ಬರೋದೇ ಬೇಡ, ಏನಾಗಿದೆ?
ಸುಜಾತ ಭಟ್ಟಿಗೆ ಏನಾದರೂ ಮಾಡಿಬಿಟ್ರೆ ಮನೆ ಹತ್ರ ಇರೋದು ಇವನು, ನಾನು ನನ್ನ ಮನೆಯಲ್ಲಿ ಮಲಗಿದ್ದೆ.
ಏನು ಮಾಡ್ಬೇಕು ಮೇಡಮ್ ಹೇಳಿ ಸರ್ ಈಗ?
ಅಲ್ಲ, ಏನಾಗಿದೆ ಹೇಳಿ.
ಹಾ, ಲೈವಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ.
ಯಾರೋ ಇದೆ ಅಂತ ಅದನ್ನ
ಅಭಿ,
ಹಾ, ಈಗೇನಾದ್ರೂ ಆಗಿದ್ರೆ ಸುಜಾತ ಭಟ್ಟಿಗೆ ಇವ್ರೇನಾದ್ರೂ
ಹೇಳಂದ್ರೆ ಹೇಳ್ತಾ ಇಲ್ಲ ಅವನು.
ಈಗ ನನಗೆ ಏನಾಯ್ತು,
ಮಾಡಿದ್ರೆ ಯಾರು ಜವಾಬ್ದಾರಿ? ಇಲ್ಲಿ 25 ಪೊಲೀಸವರು ಇದ್ದಾರೆ.
ನೀನು ಯಾಕೆ ಇದನ್ನೆಲ್ಲ ಮಾಡ್ಕೊಂಡು ಹೋಗಿದ್ದೀಯಾ?
ಸರ್ ಬಿಡಿ.
ಫಸ್ಟ್ ಆಫ್ ಆಲ್ ನೀನು ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀಯಾ?
ಹಾ, ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಇವರು.
ನಾನು ಏನು ಮಾಡಿದೆ ಅಮ್ಮ? ನೀವು ಹೇಳಿದ್ರಿ
ಹಾ
ನನ್ನನ್ನು ನೋಡು.
ನಂಗೆ ಈಗ ಭಯ ಆಗ್ತಿದೆ ಅಂದರೆ ನಾನು ಬಂದಿದ್ದೆ
ಹೌದು, ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದು ಹೌದು, ಸತ್ಯ.
ಹಾ, ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು ಪವರ್ ಟಿವಿ ಅವರು ಬಂದವರು ಅಂತ ಲೈವ್ ಕೊಡ್ತಾನೆ ಇವನು ರಾತ್ರಿ 12 ಗಂಟೆಗೆ.
ನೀನು ಬರ್ತಾ ಅಂತ ನೀನು ಹೇಳಿದ್ದು
ಬಿಡಿ ಸರ್, ಆಯ್ತು, ಬೇಡ, ಏನು ಬೇಡ ಬಿಡಿ,
ನಮ್ಗೆಲ್ಲರೂ ಮೆಸೇಜ್ ಮಾಡ್ತಾರೆ.
ನನ್ನ ಮೇಲೆ ನಿಂಗೆ
ಹಾ,
ನಾನು ಬೇಡ ಬಿಡಿ ಬಿಡಿ, ನಾನು ಬೇಡ ಬಿಡಿ ಅಮ್ಮ, ಬೇಡ
ಇದಿಲ್ವಾ? ಹಾಂ, ನಾನು ಹಾಗಾದರೆ ಬೇಡನಾ?
ಹೇಳಪ್ಪ, ಸಾರಿ ಕೇಳಪ್ಪ, ಸಾರಿ ಕೇಳು, ತಪ್ಪಾಗಿದೆ ಅಂತ ಹೇಳಪ್ಪ.
ಬಿಡಿ ಅಮ್ಮ, ಬೇಡ ಸರ್. ಕೇಳಿದ್ನಲ್ಲ ಸರ್, ನಿಮಗೂ ಸಾರಿ. ಎಲ್ಲ ಯಾರ್ಯಾರ ವಿರುದ್ಧ ಮಾತಾಡಿದ್ದೀನಿ, ಯಾರ್ಯಾರಿಗೆ ವಿಡಿಯೋ ಮಾಡಿದ್ದೀನಿ, ಏನೇನು ಹೇಳಿದ್ದೀನಿ
ತಪ್ಪು ವಿಡಿಯೋ ಮಾಡಿದ್ದೀನಿ ಅಂತ ಹೇಳು. ನಾಳೆ ಸುಜಾತ ಭಟ್ರ ನೀವೇನಾದ್ರೂ ಕೊಂದು ಬಿಟ್ಟು ನಮ್ಮ ಮೇಲೆ ಹಾಕಿದ್ರೆ?
ಬಿಡಿ ಸರ್, ಆಯ್ತು, ಎಲ್ಲರ ಹತ್ರ ಸಾರಿ ಕೇಳಿದ್ದೀನಿ.
ಅಲ್ಲಲ್ಲ, ನೀನು ನಾಳೆ ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು, ಅಲ್ಲಲ್ಲ ನೀನು, ಅಲ್ಲಲ್ಲ ಸುಜಾತ
ನೀವೇ ಹೇಳಿದ್ರಲ್ಲ, ಇವ್ರೇನೇನು ಹೇಳಿದಾರೆ ಎಲ್ಲ ಸರಿ.
ಅವ್ರು ಸರಿ ಅಂತ ನಾನು ಹೇಳ್ತಾ ಇಲ್ಲಪ್ಪ, ಪ್ಲೀಸ್.
ಇನ್ ನೋಡಪ್ಪ. ಹಾ ಹಾ, ಗೊತ್ತಾಯ್ತಾ?
ನಾನು ಯಾರನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೋ.
ಮತ್ತೆ ನೀನು ಸುಜಾತ ಭಟ್ಗೆ ಏನು ಮಾಡಿಬಿಟ್ಟು ಪವರ್ ಟಿವಿ ನಮ್ಮ ಹೆಸರು ಹಾಕ್ಬಿಟ್ರೆ ನಾಳೆ?
ಒಂದು ನಿಮಿಷ, ನಾನೇ ಹೇಳ್ತೀನಿ, ಯಾರು ಸರಿ ಅಂತ ನಾನು ಯಾರನ್ನು ನಾನು ಇಲ್ಲಿ ಇದು ಮಾಡ್ತಾ ಇಲ್ಲ ಅಭಿ.
ಹಾ ಹಾ,
ನೀನು ಸರಿ ಅಂತನೂ ಹೇಳಲ್ಲ, ಅವರು ಸರಿ ಅಂತನೂ ಹೇಳಲ್ಲ.
ಅಲ್ಲ ರೀ, ನಾನು ಹೇಳ್ತಾ ಇದ್ದೀನಿ.
ಅಭಿ, ನೀನು ನನಗೆ ಬೇಕಾಗಿದ್ದವನು,
ಹಾ,
ಮೇಡಮ್, ನಾನು ಏನು ಹೇಳ್ಬೇಕು ಹೇಳಾಯ್ತು.
ದಯವಿಟ್ಟು.
ಹಾಂ, ಏನು ಬೇಕು?
ಏನಾಯ್ತಲ್ಲ ಬಿಡಿ ಅಮ್ಮ, ಇನ್ನೇನಿಲ್ಲ.
ಒಂದು ನಿಮಿಷ, ನೀನು ಯಾಕೆ ಇದು ಮಾಡ್ತಾ ಇದೀಯ?
ಏನು ಮಾಡ್ಬೋದಾ ಸರ್?
ನೀನು ಯಾಕೆ ಇದು ಮಾಡ್ತಾ
ಬಿಡಿ ಅಮ್ಮ, ನಂಗೆ ಬೇಡ ಇದು, ನಂಗೆ ಸಾಕಾಗಿದೆ.
ನನಗೂ ಸಾಕಾಗಿದೆ ಅಭಿ.
ಬಿಡಿ ಅಮ್ಮ, ಬೇಡ.
ನಂದು ತಪ್ಪೇನಿದೆ? ನಂದು ನಾನು ಕರೆದಿರೋದು ಹೌದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.